ನಮಸ್ಕಾರ ಎಲ್ಲರಿಗೂ. ನಿಮ್ ಮಗುಗೆ ನಿಮ್ ಎದೆ ಹಾಲು ಕುಡ್ಸೋದಕ್ಕೆ ಆಸೆ, ಆದ್ರೆ ಸಡನ್ ಆಗಿ ನಿಮ್ಮ ಎದೆ ಹಾಲಿನ ಉತ್ಪತ್ತಿ ಕಡಿಮೆ ಆಗಿದೆಯಾ ಅಥವಾ ನಿಮ್ ಮಗುಗೆ ನಿಮ್ಮ ಎದೆ ಹಾಲು ಸಾಕಾಗ್ತಿಲ್ವಾ? ಹಾಗಾದ್ರೆ ಈ ವಿಡಿಯೋ ನಿಮ್ಗೆ. ಈ ವಿಡಿಯೋದಲ್ಲಿ ಎದೆ ಹಾಲು ಹೆಚ್ಚಿಸಲು ಬೇಕಾದಂತ ಫುಡ್ಸ್ ಬಗ್ಗೆ ನೋಡ್ತಾ ಹೋಗೋಣ. ಸೊ ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಗೆ ಪೂರ್ತಿ ಮಾಹಿತಿ ಸಿಕ್ಕತ್ತೆ. ನಿಮ್ ಮಗುಗೆ ಆರ್ ತಿಂಗಳವರೆಗೂನು ಅತಿ ಸೂಕ್ತವಾದದ್ದು ಅನ್ನೋದಾದ್ರೆ ಅದು ನಿಮ್ಮ ಎದೆ ಹಾಲು. ಅಲ್ಲಿವರೆಗೂ ನೀವು ಎದೆ ಹಾಲ್ನ ಎಷ್ಟು ಕೂಡಿಸ್ತೀರೋ ಅಷ್ಟು ಆರೋಗ್ಯವಾಗಿ ಬೆಳೀತಾ ಹೋಗುತ್ತೆ. ನಿಮ್ದ್ ಯಾವ್ದೋ ಕೆಲಸದ ಒತ್ತಡದಿಂದ ಅಥವಾ ಯಾವುದೋ ಆರೋಗ್ಯದ ಸಮಸ್ಯೆಯಿಂದ ಆಗ್ಲಿ, ಇನ್ ಇತರೆ ಯಾವುದೇ ಕಾರಣಗಳಿಂದ ಆಗ್ಲಿ ನಿಮ್ಮ ಎದೆ ಹಾಲಿನ ಉತ್ಪತ್ತಿ ಕಡಿಮೆ ಆಗಿದ್ರೆ ಈ ಆಹಾರವನ್ನು ಸೇವಿಸಿದ್ರೆ ಅತಿ ಬೇಗ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾದ್ರೆ ಯಾವೆಲ್ಲ ಆಹಾರಗಳು ಅಂತ ನೋಡೋಣ ಬನ್ನಿ. ಮೆಂತೆಕಾಳು. ಈ ಮೆಂತೆಕಾಳನ್ನು ಪುರಾತನ ಕಾಲದಿಂದಲೂ ಯೂಸ್ ಮಾಡ್ತಾ ಬಂದಿದ್ದಾರೆ. ಇದು ಅತಿ ಬೇಗ ಎದೆ ಹಾಲನ್ನ ಹೆಚ್ಚಿಸ್ತಾ ಹೋಗುತ್ತೆ. ಇದನ್ನ ರಾತ್ರಿ ನೆನ್ಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಕುಡಿಯೋದ್ರಿಂದ ಆಗ್ಲಿ ಅಥವಾ ಆ ಮೆಂತೆಕಾಳನ್ನ ನಿಮ್ಮ ಅಡಿಗೆಗೆ ಯೂಸ್ ಮಾಡೋದ್ರಿಂದ ಆಗಿ, ಮೆಂತೆಕಾಳು ಅಥವಾ ಮೆಂತೆ ಸೊಪ್ಪನ್ನ ರೊಟ್ಟಿ ಅಥವಾ ಚಪಾತಿ ಜೊತೆ ಸೇವಿಸೋದ್ರಿಂದ ಉತ್ತಮ. ಎರಡನೇದು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಲ್ಲಿ ಅತಿ ಹೆಚ್ಚು ರೋಗ ನಿರೋಧಕ ಶಕ್ತಿ ಇದ್ದು ಅದು ಎದೆ ಹಾಲನ್ನು ಕೂಡ ಹೆಚ್ಚಿಸುತ್ತೆ. ಸೊ ಇದು ಎದೆ ಹಾಲಿನ ಮುಖಾಂತರ ಮಗುವಿಗೆ ತಲುಪಿ ಅದರದ್ದು ಮಗುವಿನ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸ್ತಾ ಹೋಗುತ್ತೆ. ಆದ್ರೆ ಹೆಚ್ಚಾಗಿ ಸೇವಿಸೋದ್ರಿಂದ ಎದೆ ಹಾಲಿನ ವಾಸನೆ ಅಥವಾ ಟೇಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ. ಆದ್ರಿಂದ ಸ್ವಲ್ಪ ಮಿತಿಯಾಗಿ ಬಳಸ್ಬೇಕು. ಎಲ್ಲಾ ರೀತಿಯ ಹಸಿರು ತರಕಾರಿಯಲ್ಲಿ ಅತಿ ಹೆಚ್ಚು ವಿಟಮಿನ್ ಕಂಟೆಂಟ್ಸ್ ಇರುತ್ತೆ. ಅದು ನಿಮ್ಮ ಎದೆ ಹಾಲನ್ನ ಅತಿ ಬೇಗ ಹೆಚ್ಚಿಸ್ತಾ ಹೋಗುತ್ತೆ. ಸೊ ಇದು ಎದೆ ಹಾಲಿನ ಹೆಚ್ಚಿಸೋ ಜೊತೆಗೆ ಎದೆ ಹಾಲಿನ ಫಲವತ್ತತೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆದ್ದರಿಂದ ನಿಮ್ಮ ಊಟದ ನಾಲ್ಕರಲ್ಲಿ ಒಂದು ಭಾಗ ಈ ಪ್ರತಿನಿತ್ಯ ಈ ಹಸಿರು ತರಕಾರಿಯನ್ನ ಸೇವಿಸೋದ್ರಿಂದ ನಿಮ್ಮ ಆರೋಗ್ಯ ಮತ್ತು ಮಗುವಿನ ಆರೋಗ್ಯ ಒಳ್ಳೇದಾಗುತ್ತೆ. ಇದು ಕ್ಯಾರೆಟ್ ಅಥವಾ ಗೆಜ್ರೆ. ಗೆಜ್ರೆಯಲ್ಲಿ ಅತಿ ಹೆಚ್ಚು ವಿಟಮಿನ್ ಎ ಕಂಟೆಂಟ್ ಇರುತ್ತೆ. ಇದು ನಿಮ್ಮ ಎದೆ ಹಾಲನ್ನ ಹೆಚ್ಚಿಸೋದ್ರ ಜೊತೆಗೆ ನಿಮ್ಮ ಕಣ್ಣು ಚುರುಕಾಗುತ್ತೆ. ನಿಮ್ಮ ಮಗುಗೆ ಈ ವಿಟಮಿನ್ ಎ ಹಾಲಿನ ಮುಖಾಂತರ ಹೋಗೋದ್ರಿಂದ ಮಗುವಿನ ಕಣ್ಣು ಕೂಡ ಚುರುಕಾಗುತ್ತೆ, ಹಾಲಿನ ಫಲವತ್ತತೆ ಕೂಡ ಹೆಚ್ಚಾಗತ್ತೆ. ಇದನ್ನ ಹಸಿಯಾಗಿನೂ ಸೇವಿಸ್ಬೋದು ಅಥವಾ ಜ್ಯೂಸು, ಪಲಾವ್ ಅಥವಾ ಯಾವುದೇ ರೈಸ್ ಬಾತ್ ಅಲ್ಲಿ, ಪಲ್ಯದಲ್ಲಿ ಯೂಸ್ ಮಾಡ್ಬೋದು. ಐದನೇದಾಗಿ ಓಟ್ಸ್.
ನಲ್ಲಿ ಅತಿ ಹೆಚ್ಚು ಫೈಬರ್ ಮತ್ತೆ ಐರನ್ ಕಂಟೆಂಟ್ ಇರುತ್ತೆ. ಇದರಿಂದ ಹಾಲಿನ ಫಲವತ್ತತೆ ಹೆಚ್ಚಾಗತ್ತೆ, ಅದ್ರ ಜೊತೆಗೆ ಹಾಲಿನ ಉತ್ಪತ್ತಿ ಕೂಡ ಹೆಚ್ಚಾಗತ್ತೆ. ಇದನ್ನ ನೀವು ಬ್ರೇಕ್ಫಾಸ್ಟ್ ಆಗಿ ಯೂಸ್ ಮಾಡ್ಬೋದು ಅಥವಾ ಓಟ್ಸ್ ಕುಕೀಸ್ ಆಗಿ ಮಾಡ್ಕೊಂಡು ತಿನ್ಬೋದು. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಏಕೆ ಅಂದ್ರೆ ಬೆಳಗ್ಗೆ ನಿಮ್ಮ ಹೊಟ್ಟೆ ಖಾಲಿ ಇರುತ್ತೆ. ಆ ಸಂದರ್ಭದಲ್ಲಿ ಇದನ್ನ ತಿನ್ನೋದ್ರಿಂದ ನಿಮ್ಮ ದೇಹದಲ್ಲಿ ಫೈಬರ್ ಮತ್ತೆ ಐರನ್ ಕಂಟೆಂಟ್ ಜಾಸ್ತಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆರನೇದಾಗಿ ತುಳಸಿ. ಸಾವಿರಾರು ವರ್ಷಗಳಿಂದಲೂ ಈ ತುಳಸಿನ ಎದೆ ಹಾಲನ್ನ ಹೆಚ್ಚಿಸೋಕೆ ಯೂಸ್ ಮಾಡ್ತಾ ಇದ್ದಾರೆ. ಬೆಳಗ್ಗೆನೆ ಖಾಲಿ ಹೊಟ್ಟೆಗೆ ಈ ತುಳಸಿ ತಿನ್ನೋದ್ರಿಂದ ಹೊಟ್ಟೆ ಕ್ಲೀನ್ ಆಗುತ್ತೆ. ಮಗುವಿಗೆ ಯಾವುದೇ ರೀತಿಯ ಹೊಟ್ಟೆ ಸಂಬಂಧಿತ ತೊಂದ್ರೆ ಇದ್ರೆ ನಿವಾರಣೆ ಆಗತ್ತೆ, ಎದೆ ಹಾಲು ಕೂಡ ಹೆಚ್ಚಾಗತ್ತೆ. ತುಳಸಿನ ಟೀಗೂ ಹಾಕೊಂಡು ಕೂಡ ಕುಡಿಬಹುದು. ಮತ್ತೆ ಇದರಿಂದ ನಿಮ್ಮ ಮೂಡ್ ಕೂಡ ಫ್ರೆಶ್ ಆಗುತ್ತೆ. ಯಾವುದೇ ರೀತಿಯ ಡಿಪ್ರೆಷನ್ ಇದ್ರೆ ಅದು ರಿಫ್ರೆಶ್ ಮಾಡುತ್ತೆ. ಏಳನೇದು ಬಾದಾಮಿ. ಬಾದಾಮಿಯಲ್ಲಿ ಅತಿ ಹೆಚ್ಚು ಫೈಬರ್ ಕಂಟೆಂಟ್ ಇರುತ್ತೆ. ಇದು ನಿಮ್ಮ ಎದೆ ಹಾಲನ್ನ ಹೆಚ್ಚಿಸೋದ್ರ ಜೊತೆಗೆ ನಿಮ್ಮ ಕೂದ್ಲೇನಾದ್ರೂ ಉದುರುತ್ತಿದ್ರೆ ಅದು ಕಡಿಮೆ ಮಾಡುತ್ತೆ. ನಿಮ್ಮ ಹಾಲಿನ ಫಲವತ್ತತೆ ಕೂಡ ಹೆಚ್ಚು ಮಾಡುತ್ತೆ. ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಾಗುತ್ತೆ, ಮಗು ಶಾರ್ಪ್ ಆಗ್ತಾ ಬರುತ್ತೆ. ಎಂಟನೇದು ಅಜ್ವಾನ, ಜೀರಿಗೆ ಅಥವಾ ಸೊಂಪು. ಇವೆಲ್ಲವೂ ಆಯುರ್ವೇದಿಕ್ ಆಗಿ ನಿಮ್ಮ ಹಾಲಿನ ಉತ್ಪತ್ತಿಗೆ ಒಳ್ಳೆ ಕೆಲಸ ಮಾಡ್ತಾ ಹೋಗುತ್ತೆ. ಇವನ್ನ ಟೀಯಲ್ಲಿ ಮಿಕ್ಸ್ ಮಾಡ್ಕೊಂಡು ಪೌಡರ್ ಮಾಡಿಟ್ಕೊಂಡು ಟೀಯಲ್ಲಿ ಹಾಕೋದ್ರಿಂದ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ನೀರ್ ಕುಡಿತಾ ಬನ್ನಿ. ಈ ರೀತಿ ಸೇವಿಸಿದ್ರೆ ಯಾವುದೇ ಹೊಟ್ಟೆ ಸಂಬಂಧಿತ ತೊಂದರೆ ಇದ್ರೂನು ಕ್ಲಿಯರ್ ಆಗುತ್ತೆ, ಮತ್ತೆ ಹಾಲಿನ ಉತ್ಪತ್ತಿ ಹೆಚ್ಚಾಗುತ್ತೆ. ಮತ್ತೆ ಈ ಜೀರಿಗೆ ಸೇವಿಸೋದ್ರಿಂದ ತಂಪಾಗತ್ತೆ, ಹಾಲಿನ ಉತ್ಪತ್ತಿ ಹೆಚ್ಚಾಗತ್ತೆ. ಅದಲ್ದೆ ಪ್ರೆಗ್ನೆನ್ಸಿ ಟೈಮ್ ಅಲ್ಲಿ ವೆಯ್ಟ್ ಗೈನ್ ಆಗಿದ್ರೆ, ತೂಕ ಹೆಚ್ಚಾಗಿದ್ರೆ ಅದು ಕಡಿಮೆ ಆಗ್ತಾ ಬರುತ್ತೆ. Next brown rice. ಈ ಬ್ರೌನ್ ರೈಸ್ ಸೇವಿಸೋದ್ರಿಂದ ಹಾಲಿನ ಉತ್ಪತ್ತಿ ಮಾಡೋ ಹಾರ್ಮೋನ್ ನ ಸ್ಟಿಮ್ಯುಲೇಟ್ ಮಾಡುತ್ತೆ, ಆ ಹಾರ್ಮೋನ್ ನ ಆಕ್ಟಿವ್ ಮಾಡುತ್ತೆ. ಇದರಿಂದ ಹಾಲು ಅತಿ ಹೆಚ್ಚು ಉತ್ಪತ್ತಿ ಆಗುತ್ತೆ. ಈ ರೈಸ್ ಇಂದ ಪಲಾವ್ ಮಾಡ್ಕೋಬಹುದು, ಮೊಸರನ್ನ ರೀತಿಯಲ್ಲಿ ಸೇವಿಸಬಹುದು. ನೆಕ್ಸ್ಟ್ ನೀರು. ಎಷ್ಟು ಹೈಡ್ರೇಟ್ ಆಗಿರ್ತೀರಲ್ಲ ಅಷ್ಟು ಹಾಲು ಉತ್ಪತ್ತಿ ಆಗಿರುತ್ತೆ. ಈಗ ಕೆಲವೊಂದು ಮಿತ್ಗಳಿದೆ, ಜಾಸ್ತಿ ನೀರ್ ಕುಡಿದ್ರೆ ಜಾಸ್ತಿ ಹಾಲ್ ನೀರಾಗುತ್ತೆ, ಮಗುವಿನ ಹೊಟ್ಟೆ ಕೆಡುತ್ತೆ, ಅಂದ್ರೆ ನೀರ ಹೋಗಿರುತ್ತೆ, ಮೈ ತುಂಬಾ ಮುರಿಯುತ್ತಾರೆ ಅನ್ನೋದು ಎಲ್ಲ ಇರುತ್ತೆ. ನೀವು ಎಷ್ಟು ಹೈಡ್ರೇಟ್ ಆಗಿರ್ತೀರಲ್ಲ ಅಷ್ಟು ಹಾಲು ಹೆಚ್ಚಾಗುತ್ತೆ. ಆದ್ರಿಂದ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ನೀರ್ ಕುಡಿಯೋದು ಒಳ್ಳೇದು. ಜೊತೆಗೆ ಮಾನಸಿಕ ಆರೋಗ್ಯ.
ಈ ಎಲ್ಲದ್ರ ಜೊತೆಗೆ ಮಾನಸಿಕ ಆರೋಗ್ಯ ಅಂದ್ರೆ ನೀವ್ ಎಷ್ಟು ಖುಷಿಯಾಗಿರ್ತೀರಾ, ಎಷ್ಟು ಲವಲವಿಕೆ ಆಗಿರ್ತೀರಾ, ಮತ್ತೆ ಎಷ್ಟು ಸ್ಟ್ರೆಸ್ ಫ್ರೀ ಆಗಿರ್ತೀರಲ್ಲ, ಅಷ್ಟು ಹಾಲಿನ ಉತ್ಪತ್ತಿ ಮಾಡೋ ಹಾರ್ಮೋನ್ ಸ್ಟಿಮ್ಯುಲೇಟ್ ಆಗ್ಬಿಟ್ಟು ಹಾಲು ಉತ್ಪತ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆದಷ್ಟು ನೀವು ಸ್ಟ್ರೆಸ್ ಫ್ರೀ ಆಗಿರೋಕೆ ಟ್ರೈ ಮಾಡಿ, ಕೂಲ್ ಆಗಿರ್ಬೇಕು. ಸೊ ಈಗ ನಾನ್ ಕೊಟ್ಟಿರೋ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ, ಉಪಯೋಗ ಆಗಿರುತ್ತೆ ಅಂತ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.